ಬೋನಲ್ಲಿ ಹುಲಿ ಐತೆ ಅನ್ಬಿಟ್ಟು ಕುರಿ ಬಂದು ತೊಡೆ ತಟ್ಟಬಿಡೋದಲ್ಲ ಆಯ್ತಾ ಅದ್ ಮುಂದೆ ಬಂದು ಮಾತಾಡ್ಬೇಕು ಒಳಗೈತೆ ಹುನೇ ಇವಾಗೆಲ್ಲ ಮಾತಾಡೋದು ಬೋನಾಗಿರೋ ಹುಲಿ ಮುಂದೆ ಬಂದ್ಬಿಟ್ಟು ಕುರಿ ತಟ್ಟೋದಲ್ಲ ಆಚೆ ಬಂದಾಗ ಮಾತಾಡ್ಲಿ ನೇರ ನೇರ ಮಾತಾಡ್ಲಿ ಇಕ್ಲಿ ಎವಿಡೆನ್ಸು ಗಾಳಿ ನಗೋಡೆ ಗುಂಡು ಆ ಮುಂದೆ ಬಂದ ಮೇಲೆ ಮುಖಾಮುಖಿ ನಿಂತ್ಕೊಂಡು ಮಾತಾಡ್ಲಿ ಅವ್ರ ಜೊತೆಗೆ ತಿಂದು ಕುಡಿದು ತೇಗಿರೋರು ಇವತ್ತವ್ರ ಬಗ್ಗೆ ಮಾತಾಡಿದ ತಕ್ಷಣ ಏನು ಆಗಲ್ಲ ಆಯ್ತಾ ಬೆಳಿಗ್ಗೆ ಎದ್ದು ಬುಡ್ಬಿಡ್ಕೆ ನಾನು ಹತ್ತಲ್ಲ ಒಂದ್ ಐದು ಕರೆಕ್ಟ್ ಆಗಿ ಹೇಳ್ತೇನೆ ಇವ್ರ ಹಂಗಲ್ಲ ಬಾಯ್ ಬಿಟ್ಟರೆ ಸುಳ್ಳು ಬೆಳ್ಳಿಗಿರೋದೆಲ್ಲ ಹಾಳಲ್ಲ ಉಮಾಪತಿ ಅವ್ರು ಹೇಳೋದೆಲ್ಲ ನಿಜ ಅಲ್ಲ ತಿಳ್ಕೊಬೇಕು ಉಮಾಪತಿ ಅವ್ರು ಹೇಳಿದ ತಕ್ಷಣ ಹೇಳಿಕೆ ತಕ್ಷಣ ಇಡೀ ರಾಜ್ಯ ಜನ ಕೇಳಿಬಿಟ್ಟು ಹೂವನಕೆ ಕಿವಿನಲ್ಲಿ ಯಾರೂನು ಹೂ ಇಟ್ಕೊಂಡಿಲ್ಲ ಆಯ್ತಾ ಎಲ್ಲಾರು ಅವರವ್ರ್ ವರ್ಚಸ್ ಇರುತ್ತೆ ಏನಾವತ್ತು ದಶನರ್ದ ವರ್ಚಸ್ನ ಹಾಳು ಮಾಡೋಕೆ ಏನೋ ನಾಲ್ಕೈದು ಜನ ಸೇರ್ಕೊಂಡು ದಿನ ಟಿವಿನಲ್ಲಿ ಮಾತಾಡ್ತಾರಲ್ಲ ಅವ್ರ ಇದೇ ಅವ್ರಿಗೆ ಗೊತ್ತಾಗ್ತಿದೆ ಆಯ್ತಾ ಅಭಿಮಾನಿಗಳಂತ ಲಕ್ಷಾಂತ ಜನ ಗಾಡಿಗೆ ಹಾಕಿದ್ದಾರೆ ಇನ್ನೊಂದು ವಾರ ಹೋಯ್ತು ಕೋಟಿ ದಾಟುತ್ತೆ ಹಾಕಿನ ಕೈದಿ ನಂಬರ್ ಅಂದ್ಬಿಟ್ಟು ನಮ್ಗೆ ಖುಷಿ ಇದೆ ನೀವೇನು ಹೇಳು ದರ್ಶನ ಕೇಳ್ಬೇಕನ್ನೋದು ಹೇಳಿದೆ ಏ ನೀವು ತನಿಖಾ ಅಧಿಕಾರಿಗಳ ನೀವು ಆ ನೀವೇ ನ್ಯಾಯಾಧೀಶ ಇಲ್ಲೇ ತಾನೆ ಆ ಪ್ರಶಾಂತ್ ಸಮಾವೇಶ ಎಷ್ಟು ನಮಗೂ ಬೇಜಾರಾಗಿದೆ ಒಗ್ದಿ ಒಗ್ಧಿ ಒಗ್ ತಾನೊಬ್ನೇ ಸಾಚ ತಾನೊಬ್ನೇ ಶ್ರೀರಾಮ್ ತರ ಬಿಂಬಿಸ್ಕೊಂಡು ಮಾತಾಡ್ತಾನೆ ಫಸ್ಟ್ ಅವ್ರ ಮನೆಯನ್ನ ನೋಡ್ಕೊಂಡ್ಲಿ ಆಯ್ತಾ ನಾವೇನ್ ಕೇಳಿಲ್ಲ ನೀನ್ ಸರ್ಟಿಫಿಕೇಟ್ ಕೊಡಕೆ ಯಾರು ದರ್ಶನ ಸರಿ ಅವರ ಇಲ್ಲ ಸರ್ಟಿಫಿಕೇಟ್ ಕೊಡೋಕೆ ಪ್ರಶಾಂತ್ ಸಮಾಜ್ ಯಾರು ಅವನ ಕಾಲಿಪಲ ಏನು ಏನ್ ಮಾಡಿದ್ದಾನ ಅವನು ಅಂಗೂ ಮಾತಾಡ್ತಾನೆ ನಿಂಗೂ ಮಾತಾಡ್ತ ನಮ್ಗಿ ಫಿಫ್ಟಿ ಫಿಫ್ಟಿ ಮಸ್ಕ ಚಸ್ಕ ಇದಂಗ್ನು ಅದೇ ನಮ್ಮನ್ ಹಾಕಿದ್ದ ಹಂಗ ಮಾಡ್ಬಿಡ್ತೀವಿ ಹಿಂಗ್ ಮಾಡ್ಬಿಡ್ತೇವೆ ಏ ಅವ್ಕೂಡ ನೀ ಕೆಲಸ ನೋಡೋ ನಾವೇನ್ ತಲೆ ಕೆರ್ಸ್ಕೊಳಲ್ಲ ನಾವು ದಾನ ಧರ್ಮ ಒಳ್ಳೆ ಕೆಲಸ ಮಾಡ್ಕೊಂಡ್ ನಾ ಎಲ್ಲಾರು ಊರುಗಳಾಗಿರೋದು ನಿನ್ನಂಗೆ ಕಂಡೋರ್ ಬಗ್ಗೆ ಮಾತಾಡ್ಕೊಂಡಲ್ಲ ಹೆಸರು ಮಾಡ್ತಲ್ಲ ನಾವು ಶಾಲಾ ಹಾಕೊಂಡು ಹೋರಾಡ್ಕೋರ್ ನಾವು ಬಾ